Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಅಮ್ಮನ ಮನೆಗೆ ಹಬ್ಬಕ್ಕೆ ಅಂತ ಬಂದಿದ್ನಲ್ಲ, ಹಾಗೆ ಹೋಮ್ ಟೂರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಬೆಳಿಗ್ಗೆ ಬೆಳಿಗ್ಗೆನೇ ಮಾಡ್ತಾ ಇರೋದು. ಮಕ್ಳಿಗೂ ಕೂಡ ತುಂಬ ಸ್ಕೂಲ್ಗೆಲ್ಲ ಲೇಟ್ ಆಗಿಬಿಟ್ಟಿದೆ. ಆದರೂ ಅರ್ಜೆಂಟಲ್ಲಿ ಹೋಮ್ ಟೂರ್ ಮಾಡ್ತಾಯಿದ್ದೀನಿ. ತುಂಬ ಕಷ್ಟಪಟ್ಟು ಕಟ್ಟಿರೋ ಅಂಥ ಮನೆ. ನಾವು ತುಂಬ ಚಿಕ್ಕ ವಯಸ್ಸಲ್ಲಿ ನಾವು ಬಾಡಿಗೆ ಮನೇಲೇ ಬೆಳೆದಿದ್ದು. ಆಮೇಲೆ ನಮ್ಮ ತಾತ ಅವರು ತುಂಬ ಇಷ್ಟಪಟ್ಟು ಅವ್ರಿಗೆ ಹೇಗೆ ಬೇಕೋ ಹಾಗೆ ಕಟ್ಟಿ ನಮಗೆ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಬಡತನ ಇತ್ತು ಆ ಟೈಮಲ್ಲಿ. ಈ ಥರ ಡಿಸೈನ್ ಕಟ್ಟಿಸ್ಬೇಕು, ಆ ಥರ ಡಿಸೈನ್ ಕಟ್ಟಿಸ್ಬೇಕು ಅಂತ ಏನೂ ಐಡಿಯಾ ಇರಲಿಲ್ಲ. ಆ ಟೈಮಲ್ಲಿ ನಮಗೆ ಒಂದು ರೂಮ್ ಇದ್ದರೆ ಸಾಕು ಅನ್ನೋ ಪರಿಸ್ಥಿತಿಲಿತ್ತು. ಆಮೇಲೆ ನಮ್ಮ ತಾತ ಅವರು ಇಷ್ಟಪಟ್ಟು ಅವ್ರಿಗೆ ಹೇಗೆ ಬೇಕೋ ಅವ್ರ ಆಸೆ ಅಂತ ಕಟ್ಟಿದ್ದಾರೆ. ಬನ್ನಿ, ಯಾವ ಥರ ಇದೆ ಅಂತ ತೋರಿಸ್ತೀನಿ. ಹಲಗೆ ಸವೆ ಮನೆ ಅಂತ ಮೇಲ್ಗಡೆನೂ ಕೂಡ ತೋರಿಸ್ತೀನಿ, ಕೆಳಗಡೆ ಯಾವ ಥರ ಇದೆ ಅಂತಲೂ ಕೂಡ ತೋರಿಸ್ತೀನಿ. ಫಸ್ಟು ಈ ಥರ ಇದೆ. ಈ ಕಡೆ ರೋಡಿಂದ ರೋಡು ಈ ಥರ ಇದೆ. ರೋಡು ಎಲ್ಲಿ ಗಲ್ಗಲ್ಲಿಲೂ ಕೂಡ ರೋಡು ಡ್ರೈನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಕೂಡ ಮಣ್ಣು ಅನ್ನೋದೇ ಇಲ್ಲ. ತುಂಬ ಚೆನ್ನಾಗಿದೆ ನಮ್ಮೂರು. ಈ ಕಡೆ ಬಂದರೆ ಇದನ್ನ ವರಂಡ ಅಂತಲೂ ಕೂಡ ಹೇಳ್ತಾರೆ, ಮತ್ತು ಜಗ್ಲಿ ಅಂತ ಹಳ್ಳಿಗಳ ಸೈಡ್ ಹೇಳ್ತಾರೆ. ನಾವು ಕೂಡ ಜಗ್ಲಿ ಅಂತಲೇ ಹೇಳ್ತೀವಿ. ಆ ಕಡೆ ನನ್ನ ಮಗಳು ನಿಂತಿದ್ದಾಳೆ ಅಲ್ವಾ, ಆ ಕಡೆ ಬಾಡಿಗೆ ಕೊಟ್ಟಿದ್ದೀವಿ. ಅಲ್ಲಿ ನೀರು ಮನೆ, ಅಡುಗೆ ಮನೆ, ಟಾಯ್ಲೆಟ್ ರೂಮ್ ಅದು ಎಲ್ಲ ಇದೆ. ಆದರೆ ಅದನ್ನು ಈಗ ತೋರ್ಸೋಕ್ಕಾಗಲ್ಲ. ಇನ್ನು ಯಾವಾಗಾದ್ರು ಒಂದು ಸಲ ಖಾಲಿ ಮಾಡ್ಕೊಂಡು ಹೋಗ್ತಾರಲ್ಲ, ಆವಾಗ ತೋರಿಸ್ತೀನಿ. ಆ ಕಡೆಯಿಂದ ಜಗ್ಲಿಗೆ ಈ ಕಡೆಗೆ ಬಂದರೆ ಈ ಕಡೆ ಒಂದು ರೂಮ್ ಇದೆ. ಇಲ್ಲಿ ನಾವು ಬೆಳೆದಿರೋ ಅಂಥ ಭತ್ತ, ರಾಗಿ ಮತ್ತು ಕಾಳುಗಳಿರ್ಬೋದು, ಪ್ರತಿಯೊಂದು ಕೂಡ ಮಾರಿ ಮಿಕ್ಕಿರೋ ಅಂಥದ್ದು, ನಾವು ಮನೆಗೆ ಅಂತ ಇಟ್ಕೊಂಡಿರೋ ಅಂಥದ್ದನ್ನ ಭತ್ತ ಮತ್ತು ರಾಗಿ ಎಲ್ಲನೂ ಕೂಡ ಇದೇ ರೂಮಲ್ಲಿ ಇಡ್ತೀವಿ. ಕೋಳಿಗಳನ್ನೂ ಕೂಡ ಇಲ್ಲೇ ಕೂಡಾಕ್ತಾರೆ ನಮ್ಮಮ್ಮ. ಈಚೆ ಕಡೆ ಜಗ್ಲಿಲಿ ಕೂಡಾಕ್ತಾಯಿದ್ರು. ಸ್ವಲ್ಪ ದಿನ ನಾಯಿ ಎಲ್ಲ ಕೋಳಿ ಮರಿ ಕೋಳಿ ಎಲ್ಲ ತಿಂದಾಕ್ಬಿಟ್ಟಿತ್ತು. ಆವಾಗಲಿಂದ ಕೋಳಿನೂ ಕೂಡ ಅದೇ ರೂಮಲ್ಲಿ ಕೂಡಾಕ್ತಾರೆ. ಇದು ಮೇನ್ ಡೋರ್ ಈ ಥರ ಇದೆ. ಅಲ್ಲಿ ಡೋರ್ಗೆ ಹಾರ ಹಾಕಿರೋ ಅಂಥದ್ದು ನಾನೇ ಸ್ವಂತ ಮಾಡಿರುವಂಥದ್ದು. ಅರಿಶಿನ ಕುಂಕುಮಕ್ಕೆ ಅಂತ ಕೊಡ್ತಾರಲ್ಲ, ಬ್ಲೌಸ್ ಪೀಸಿಂದ ಮಾಡಿರುವಂಥ ಹಾರ. ಇದು ಮೇನ್ ಡೋರು. ಈಗ ಒಳಗಡೆ ಹೋಗ್ತೀನಿ ನೋಡಿ, ಒಳಗಡೆ ಯಾವ ಥರ ಇದೆ ಏನು ಅಂತ ತೋರಿಸ್ತೀನಿ ನಿಮಗೆ. ಇದು ಫುಲ್ಲು ಹಾಲು. ಈ ಕಡೆಯಿಂದ ಈ ಕಡೆಗೆ ಹಾಲಿದೆ. ಈ ಥರ ಇದೆ. ಇಲ್ಲಿ ಯಾವುದೇ ರೀತಿ ಡೈನಿಂಗ್ ಟೇಬಲ್ ಆಗಲಿ ಇಲ್ಲ ಸೋಫಾ ಆಗಲಿ ಯಾವುದು ಕೂಡ ನಾವು ತಂದಿಲ್ಲ. ಇದು ಹಾಲಲ್ಲಿ ಈ ಕಡೆ ಒಂದು ರೂಮ್ ಇದೆ, ಮತ್ತು ಈ ಕಡೆಗೆ ಬಂದರೆ ಈ ಕಡೆ ಒಂದು ರೂಮ್ ಇದೆ. ಇದು ಹಲಗೆ ಸವೆ ಮನೆ. ಮೇಲ್ಗಡೆ ಫ್ಯಾನ್ ಇದೆ. ಮೇಲ್ಗಡೆ ಹೇಗಿದೆ ಏನು ಅಂತ ನಾನು ಕೆಳಗಡೆ ಫಸ್ಟು ತೋರಿಸ್ತೀನಿ. ಆಮೇಲೆ ಮೇಲ್ಗಡೆ ಯಾವ ಥರ ಇದೆ ಅಂತಲೂ ಕೂಡ ನಾನು ಹಲಗೆ ಸವೆ ಮೇಲ್ಗಡೆ ತೋರಿಸ್ತೀನಿ. ಇದು ನಾವು ಡೈಲಿ ಯೂಸ್ ಮಾಡೋ ಅಂಥ ಬಟ್ಟೆಗಳನ್ನ ನಮ್ಮಮ್ಮ ಇಲ್ಲಿ ಇಟ್ಕೊಂಡಿದ್ದಾರೆ. ಒಂದು 4 ಚೇರ್ ಇದೆ.
ಮತ್ತು ಈ ಕಡೆಗೆ ಬಂದರೆ ಒಂದು ಮಂಚ ಇದೆ. ಮಂಚ ಮತ್ತು ದಿವಾನ್ ಕಟ್ಟು ಎರಡು ಕೂಡ ಇದೆ. ಮತ್ತು ನಾವು ಡೈಲಿ ಯೂಸ್ ಮಾಡೋಂಥ ಬಟ್ಟೆಗಳು ತುಂಬಿಟ್ಕೊಂಡಿದ್ದೀವಲ್ಲ, ಅದ್ರ ಮೇಲೂ ಕೂಡ ಮಲ್ಕೊಳ್ತಾರೆ. ಮತ್ತು ಇಲ್ಲಿ ಒಂದು ಸೌಕೇಸ್ ಇದೆ. ಆಗಿನ ಕಾಲದಲ್ಲಿ ಸೌಕೇಸು ಮತ್ತು ಈ ಥರ TV ಇತ್ತು. ಇವಾಗ ಎಲ್ಲ ಗೋಡೆ TV ಎಲ್ಲ ಬಂದಿದೆ. ಇದು ನಮ್ಮದು ಎಂಗೇಜ್ಮೆಂಟ್ ಫೋಟೋ. ಪಕ್ಕದಲ್ಲಿರೋ ಫೋಟೋ ನನ್ನ ತಮ್ಮ, ಕೆಳಗಡೆ ಇರೋದು ನನ್ನ ಫ್ರೆಂಡ್ ಗಿಫ್ಟ್ ಕೊಟ್ಟಿರೋದು ಮದುವೆಯಲ್ಲಿ. ಈ ಕಡೆ ಇರೋದು ಇದು SSLCಲಿ ಫೋಟೋ ತೆಗೆಸ್ಕೊಂಡಿರೋ ಅಂಥ ಫೋಟೋ ಇದು. ನಮ್ಮಮ್ಮ ಅದನ್ನು ದೊಡ್ಡದಾಗಿ ಮಾಡಿಸ್ಕೊಂಡು TV ಮೇಲೆ ಇಟ್ಕೊಂಡಿದ್ದಾರೆ. ಈ ಕಡೆ ಹಾಲಲ್ಲಿ ಫಸ್ಟ್ ಬಂದರೆ ಇಲ್ಲಿ ರೂಮ್ ಇದೆ. ಇಲ್ಲಿ ರೂಮ್ ಇದೆ. ಆ ರೂಮಲ್ಲಿ ಒಂದು ಬೀರು ಇಟ್ಕೊಂಡಿದ್ದಾರೆ. ಎಲ್ಲಿಗಾದರೂ ಹೋಗೋ ಬರೋದಕ್ಕೆ ಅಂತ ಇರೋವಂಥ ಬಟ್ಟೆಗಳು ಬೀರಲ್ಲಿದೆ. ಈ ಕಡೆ ರೂಮ್ಗೆ ಅಟ್ಯಾಚ್ ಆಗಿರೋವಂಥದ್ದು ಅಡುಗೆ ಮನೆ. ಸಪ್ರೇಟ್ ರೂಮು ಈಚೆಗಡೆ ಒಂದಿದೆಯಲ್ಲ, ಅದೊಂದೇ ಇರೋದು, ಸಪ್ರೇಟ್ ರೂಮ್ ಇಲ್ಲ. ಇಲ್ಲಿ ಅಡುಗೆ ಮನೆಗೆ ನಾವು ಡೈಲಿ ಯೂಸ್ ಮಾಡುವಂಥ ಪಾತ್ರೆಗಳು ಮಾತ್ರ ಅಡುಗೆ ಮನೇಲಿ ಇಟ್ಕೊಂಡಿದ್ದಾರೆ ನಮ್ಮಮ್ಮ. ಇನ್ನು ಮಿಕ್ಕಿದ್ದೆಲ್ಲ ಹಲಗೆ ಸವೆ ಮೇಲಿದೆ, ಅಲ್ಲೂ ಕೂಡ ತೋರಿಸ್ತೀನಿ. ಇಲ್ಲಿ ನಾವು ಡೈಲಿ ಯೂಸ್ ಮಾಡೋವಂಥ ಪಾತ್ರೆಗಳು ಮಾತ್ರ ಇಟ್ಟಿದ್ದಾರೆ ಅಡುಗೆ ಮನೇಲಿ ಅಷ್ಟೇ. ಅಲ್ಲಿಂದ ಹಾಲಿಂದ ಈ ಕಡೆಗೆ ಬಂದರೆ ಇಲ್ಲಿ ದೇವ್ರ ಮನೆ ಸಪ್ರೇಟ್ ಇಲ್ಲ, ಅಲ್ಲೇ ಗೋಡೆಗೆ ಇದು ಮಾಡಿದ್ದಾರೆ, ಸಪ್ರೇಟ್ ಮಾಡಿಸ್ಬೇಕು ಮುಂದಕ್ಕೆ. ಈ ಕಡೆ ಬಂದರೆ ಈ ಕಡೆ ಒಂದು ರೂಮ್ ಇದೆ. ಇಲ್ಲಿ ಒಂದು ಇದು ಸ್ಟವ್ ಇಟ್ಕೊಂಡಿದ್ದಾರೆ. ಮತ್ತು ಭತ್ತ ಬಿಡಿಸ್ಬಿಟ್ಟು ಅಕ್ಕಿ, ರಾಗಿ, ರೇಷನಲ್ಲಿ ಕೊಡೋವಂಥ ಅಕ್ಕಿ ಎಲ್ಲನೂ ಕೂಡ ಇಟ್ಟಿದ್ದಾರೆ. ಈ ಕಡೆ ಒಂದು ಟೇಬಲ್ ಮೇಲೆ ಬೆಡ್ಶೀಟು ದಿಂಬೆಲ್ಲ ಇಟ್ಕೊಂಡಿದ್ದಾರೆ. ಅಲ್ಲಿ ಬಂದರೆ ಇಲ್ಲಿ ಕೊಟ್ಟಿಗೆ ಇದೆ. ಇಲ್ಲಿ ನಾವು ಕಡಾಯದಲ್ಲಿ ಸೌದೆಯಲ್ಲಿ ನೀರು ಕಾಯಿಸ್ಕೊಂಡು ಸ್ನಾನ ಮಾಡುವಂಥದ್ದು. ಇಲ್ಲಿ ತೊಟ್ಟಿ ಕೂಡ ಇದೆ, ಚಿಕ್ಕ ತೊಟ್ಟಿ. ಮತ್ತು ಈ ಕಡೆ ಬಂದರೆ ಇಲ್ಲಿ ನಮ್ಮ ಮಾವರು ಇಟ್ಟಿರುವಂಥದ್ದು, ಅದು ಮನೆ ಕಟ್ಸ್ತೀವಿ ಅಂತ ಇಲ್ಲಿ ನಮ್ಮ ಮನೇಲಿ ಜಾಗ ಇತ್ತಲ್ಲ, ಅದಕ್ಕೋಸ್ಕರ ಸಾಮಾನೆಲ್ಲ ತಂದಿಟ್ಕೊಂಡಿದ್ದಾರೆ ಮನೆ ಕಟ್ಸೋಕೆ ಅಂತ. ಇದು ಟಾಯ್ಲೆಟ್ ರೂಮು. ಈ ಕಡೆ ಬಂದರೆ ಹಿಂದಗಡೆ ಒಂದು ಡೋರ್ ಇದೆ. ಇದು ಹಿಂದಗಡೆ ಡೋರು. ಹಿಂದಗಡೆ ಡೋರ್ ಕೂಡ ಈ ಥರ ಇದೆ. ಇಲ್ಲಿ ಸ್ವಲ್ಪ ಗಿಡಗಳು ಹಾಕೊಂಡಿದ್ದೀವಿ, ಹೂವಿನ ಗಿಡಗಳು. ಹಿಂದಗಡೆ ರೋಡ್ ಕೂಡ ಈ ಥರ ಇದೆ. ಈ ಥರ ಇದೆ ಹಿಂದಗಡೆ ರೋಡ್ ಕೂಡ. ಇದು ಕೊಟ್ಟಿಗೆ ಹಸು ಗಿಸು ಕಟ್ಟಾಕೋಕೆ ಬೇಕಾಗುತ್ತೆ ಅಂದ್ಬಿಟ್ಟು ನಮ್ಮ ತಾತಂಗೆ ಹಸು ಗದ್ದೆ ಹೊಲ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಕೊಟ್ಟಿಗೆ ಮಾಡಿಸಿದ್ರು. ಆದರೆ ಒಂದಿನನೂ ಕೂಡ ಒಂದು ಹಸುನೂ ಕೂಡ ನಾವು ತಂದು ಸಾಕಲಿಲ್ಲ, ಕಟ್ಟಾಕಲಿಲ್ಲ. ಇಲ್ಲೇ ನಾವು ಸ್ನಾನ ಎಲ್ಲ ಮಾಡ್ತೀವಿ. ಆದರೆ ನಮ್ಮದು ರಿಯಲ್ ಸ್ನಾನದ ಮನೆ ಈಚೆಗಡೆ ಬಾಡಿಗೆ ಕೊಟ್ಟಿದ್ದೀವಲ್ಲ ಅದು. ಈಗ ಮೇಲ್ಗಡೆ ಹೇಗಿದೆ ಏನು ಅಂತ ತೋರಿಸ್ತೀನಿ. ಫಸ್ಟು ಇದು ಮೆಟ್ಲೆಲ್ಲನೂ ಕೂಡ ಹಲಗೆಲಿ ಮಾಡಿಸ್ತಾ ಇದ್ರು, ಆದರೆ ನಾವು ಕಬ್ಬಣದಲ್ಲಿ ಮಾಡಿಸಿದ್ದೀವಿ.
ಫಸ್ಟೆಲ್ಲ ಹಲಗೆ ಎಲ್ಲ ಬೇವಿಂದು ಹಾಲದ್ದೆಲ್ಲ ಕಟ್ ಮಾಡಿಸ್ಬಿಟ್ಟು ಅದರಲ್ಲಿ ಹಲಗೆ ಸವೆ ಎಲ್ಲ ಮಾಡಿಸ್ತಾಯಿದ್ರು, ಮೆಟ್ಲೆಲ್ಲ ಮಾಡಿಸ್ತಾಯಿದ್ರು. ಆದರೆ ನಮ್ಮ ಮನೇಲಿ ನಾವು ಕಬ್ಬಣದಲ್ಲಿ ಮಾಡಿಸಿದ್ದೀವಿ. ಈ ಕಡೆ ನೋಡಿ ಒಂದು ಕಿಟಕಿ ಇದೆ, ಹೊರ್ಗಡೆ ಎಲ್ಲ ನೋಡ್ಬೋದು. ಈ ಥರ ಇದೆ ಮೇಲ್ಗಡೆ ಹಲಗೆ ಸವೆ. ಆಗಿನ ಕಾಲದಲ್ಲಿ ಆಲದ ಮರ, ಬೇವಿನ ಮರದನ್ನ ಕಟ್ ಮಾಡಿಸ್ಬಿಟ್ಟು ಮಾಡಿಸ್ತಾಯಿದ್ರು ಹಲಗೆ ಸವೆ. ಆದರೆ ಇದು ನಾವು ಸೀಟಲ್ಲಿ ಮಾಡಿಸಿರೋ ಅಂಥದ್ದು. Red wood water proof seat ಅಂತ 5 ಇಂಚು ಸೀಟಿಂದ ಮಾಡಿಸಿರುವಂಥದ್ದು. ಹಲಗೆ ಆದರೆ ಒರೆಸೋಕ್ಕಾಗಲ್ಲ, ಇದನ್ನು ನೀವು ವಾರಕ್ಕೊಂದ್ಸಲ ಒರೆಸ್ಕೋಬೋದು. ನೀವೇನಂತೀರೋ ಏನೋ ನಮ್ಗೆ ಗೊತ್ತಿಲ್ಲ, ಆದರೆ ನಮ್ಮ ಸೈಡೆಲ್ಲ ಇದನ್ನ ಹಲಗೆ ಸವೆ ಅಂತಲೇ ಹೇಳ್ತಾರೆ. ಆದರೆ ಇದನ್ನ ಫುಲ್ಲು ಗ್ಯಾಪು ಇದು ಮೇಲ್ಗಡೆ ಫುಲ್ಲು ಬಿಟ್ಬಿಡ್ತಾಯಿದ್ರು, ರೂಮ್ ಥರ ಟೈಪ್ ಏನು ಮಾಡಿಸ್ತಾ ಇರಲಿಲ್ಲ. ಆದರೆ ನಾವು ರೂಮ್ ಥರ ಮಾಡಿಸಿದ್ದೀವಿ. ಈ ಥರ ಯಾರೂ ಮಾಡಿಸಿಲ್ಲ ಅಂತ ಅಂದ್ಕೊಳ್ತೀವಿ, ಆದರೆ ನಾವೇ ಮೇಲ್ಗಡೆ ಒಂದು ಮನೆ ಇರೋ ಥರ ಮಾಡಿಸಿದ್ದೀವಿ. ಕೆಳಗಡೆ ಬೇಕಿದ್ದರೂ ಕೂಡ ಎಷ್ಟು ಜನ ಬೇಕಾದರೂ ಕೂಡ ಇರ್ಬೋದು, ಮತ್ತು ಮೇಲ್ಗಡೆನೂ ಕೂಡ ಎಷ್ಟು ಜನ ಬೇಕಾದರೂ ಕೂಡ ಇರ್ಬೋದು. ಬನ್ನಿ ಇವಾಗ ಈ ಡೋರ್ ಓಪನ್ ಮಾಡಿ ಕೂಡ ತೋರಿಸ್ತೀನಿ. ಈ ಡೋರ್ ಓಪನ್ ಮಾಡಿದ್ರೆ ಇಲ್ಲಿ ಇನ್ನೂ ಲೈಟ್ ಏನೂ ಇಡ್ಸಿಲ್ಲ, ಮಧ್ಯಕ್ಕೆ ಲೈಟ್ ಏನು ಬೀಳಲ್ಲ, ಆ ಕಡೆ ಈ ಕಡೆ ಲೈಟ್ ಇದೆ. ಇಲ್ಲಿ ಬಂದರೆ ನಾವು ಯೂಸ್ ಮಾಡದೇ ಇರುವಂಥ ಬೆಡ್ಶೀಟ್ಗಳು, ದಿಂಬುಗಳು, ಮತ್ತು ಇಲ್ಲಿ ತಾಟೆಲ್ಲ ಮುಚ್ಚಿದ್ದಾರೆ ಅಲ್ವಾ, ಅಲ್ಲಿ ತುಂಬ ಪಾತ್ರೆಗಳೆಲ್ಲ ಇದೆ. ಹಂಚಿನ ಮೇಲ್ಗಡೆಯಿಂದ ಪಾತ್ರೆ ಮೇಲ್ಗಡೆಗೆಲ್ಲ ಬಿದ್ದರೆ ಪಾತ್ರೆ ಎಲ್ಲ ಕೊಳೆ ಆಗಿಬಿಡುತ್ತೆ ಅಂದ್ಬಿಟ್ಟು, ಧೂಳಾಗ್ಬಿಡುತ್ತೆ ಅಂದ್ಬಿಟ್ಟು ನಮ್ಮಮ್ಮ ತಾಟು ಮುಚ್ಚಿಟ್ಟಿದ್ದಾರೆ.
ಮತ್ತೆ ಆ ಕಡೆಯಿಂದ ಈ ಕಡೆಗೆ ಬಂದರೆ ಮತ್ತೆ ಇಲ್ಲೂ ಒಂದು ಡೋರ್ ಇದೆ. ಇದು ಬಗ್ಗಿ ಹೋಗಬೇಕು. ಇದು ಚಿಕ್ಕ ಡೋರ್ ಮಾಡಿಸಿದ್ದಾರೆ.
ಈ ಡೋರ್ ತೆಗೆದ್ಬಿಟ್ಟು ಬಗ್ಗಿ ಹೋದರೆ ಇಲ್ಲೂ ಕೂಡ ಬೇಕಾದಷ್ಟು ಜನ ಎಲ್ಲ ಮಲ್ಕೋಬೋದು. ಇಲ್ಲೂ ಕೂಡ ಕಿಟಕಿ ಇದೆ, ಆ ಕಡೆ ಈ ಕಡೆ ಒಂದು ಮೇಲ್ಗಡೆ ಒಂದು 4 ಕಿಟಕಿ ಇದೆ, ಈಚೆಗಡೆ ಎಲ್ಲ ನೋಡ್ಬೋದು. ಈ ಕಡೆ ಅಂತೂ ಏನೂ ಇಟ್ಟಿಲ್ಲ, ಎಲ್ಲ ಖಾಲಿ ಖಾಲಿ ಆಗೇ ಇದೆ. ನಾನು ಇಲ್ಲಿದ್ದಾಗ ನಾನು ವಾರಕ್ಕೆ ಒಂದು ಸಲನಾದರೂ ಮೇಲ್ಗಡೆ ಕಸ ಎಲ್ಲ ಗುಡಿಸಿ ಕ್ಲೀನಾಗಿ ಒರೆಸ್ತಾ ಇದ್ದೆ. ನಮ್ಮ ಮನೇಲಿ ಕಸ ಗುಡಿಸಿ ಮನೆ ಒರೆಸ್ಬೇಕು ಅಂದರೆ ತುಂಬ ಕಷ್ಟ. ಕೆಳಗಡೆನೂ ಕೂಡ ರೂಮು, ಹಾಲು, ಈಚೆಗಡೆ ವರಂಡ ಒರೆಸ್ಬೇಕು, ಮತ್ತು ಮೇಲ್ಗಡೆ ಹಲಗೆ ಸವೆ ಮೇಲ್ಗಡೆನೂ ಕೂಡ ಕಸ ಎಲ್ಲ ಗುಡಿಸ್ಬೇಕು. ಇದು ಹಲಗೆಯಿಂದ ಮಾಡಿಸಿರೋ ಅಂಥದ್ದಲ್ಲ, ಇದು ವಾಟರ್ ಪ್ರೂಫ್ ಅಂತ 5 ಇಂಚುದು ಇದರಿಂದ 5 ಇಂಚುದು ವಾಟರ್ ಪ್ರೂಫ್ ಸೀಟಿಂದ ಮಾಡಿಸಿರೋ ಅಂಥದ್ದು. ರೆಡ್ ವುಡ್ಡು ಏನೋ ಅಂತ ಹೇಳ್ತಾರೆ ಆ ಸೀಟ್ ನೇಮು. ಮತ್ತು ಇಲ್ಲೂ ಒಂದು ಆಚೆಗಡೆ ಮನೆಯಲ್ಲಿ, ಆಚೆಗಡೆ ಮನೆ ಇದೆ ಅಲ್ವಾ, ಮಧ್ಯೆ ಗೋಡೆ ಹಾಕಿದ್ದೀವಲ್ವ, ಅದ್ರದ್ದು ಇದು ಮೆಟ್ಲುಗಳು. ಅವ್ರ ಮನೇಲಿ ಬೆಕ್ಕು ಎಲ್ಲ ಇದೆ, ಅದು ಬೆಕ್ಕು ಮೆಟ್ಲು ಹತ್ಕೊಂಡು ಮೇಲ್ಗಡೆಗೆ ಬಂದುಬಿಟ್ಟು ಗಲೀಜು ಮಾಡಿಬಿಡುತ್ತೆ. ಅದಕ್ಕೆ ಅಲ್ಲಿ ಹಲಗೆ ಎಲ್ಲ ಕೊಟ್ಬಿಟ್ಟು ಮುಚ್ಚಿಬಿಟ್ಟಿದ್ದೀವಿ.
ಹೀಗಿದೆ ಹಲಗೆ ಸವೆ ಮೇಲ್ಗಡೆ ಈ ಥರ ಇದೆ. ಇದು 5 ಇಂಚುದು ರೆಡ್ವುಡ್ ವಾಟರ್ ಪ್ರೂಫ್ ಅಂತ ಇದ್ರ ಸೀಟ್ ನೇಮು. ಆದರೆ ಮೇಲ್ಗಡೆ ಯಾರೂ ಕೂಡ ಈ ಥರ ಕಟ್ಟಿಲ್ಲ, ರೂಮ್ ಟೈಪ್ ಯಾರೂ ಕಟ್ಟಿಲ್ಲ. ಇಷ್ಟೇ ನಮ್ಮ ತವರು ಮನೆ ಹೋಮ್ ಟೂರ್. ಹೇಗಿದೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ ಪ್ಲೀಸ್.